ಅಲ್ಲಿ ಹೋಗಿ ಸಿಕ್ಕಾಕತ್ತಾನೆ ಕಾರ್ನವ. ನೋಡಲ್ಲಿ, ಅಯ್ಯಯ್ಯೋ, ಕಾರ್ನವರಲ್ಲಿ ಇವರೆಲ್ಲ ಯಾಕಪ್ಪ ಬಂದ್ರು? ಛೇ. ಬೇಡ ಬೇಡ ಬೇಡ. ನಾವೇನು ಯೂನಿಫಾರ್ಮ್ ಸ್ವಲ್ಪ ಹಿಂದೆ ಮುಂದೆ ಮಾಡ್ಕಣ. ಏನು? ಹೌದು. ಏನಪ್ಪ, ಅದಕ್ಕೆ ಮಾಡ್ತಾ ಇರೋದಕ್ಕಪ್ಪ. ವಿಡಿಯೋ ಮಾಡ್ಕೊ ಬರ್ತೀರ, ಹುಷಾರು ಅಂತಾನೆ. ರೋಡ್ ಜಾಮ್ ಆಗದ, ಅದೆಲ್ಲ ಮಾಡಿ ಅಂತವನೆ. ಸಪೋರ್ಟ್ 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 ಮಾಡ್ತಾರ ನಮ್ಗೆ. ಮಾಡಿ ಸರ್, ರೋಡೆಲ್ಲ ಜಾಮ್ ಆಯ್ತದೆ ಅಂತ ಅಲ್ವೇನಪ್ಪ? ರೋಡೆಲ್ಲ ಜಾಮ್ ಆಯ್ತದೆ, ವಿಡಿಯೋ ಮಾಡಿ ಸರ್ ಅಂತ ಸಪೋರ್ಟ್ ಮಾಡ್ತಾ ಇದಾರೆ ಅಂದೆ. <laughs> ನೀವು ನಮ್ಗೆ <laughs> ಪ್ರೆಸ್ನವ್ನು ಮಾಡ್ಬಿಟ್ಟ ನಮ್ಮ ಮೇಲೆ. ಏನ್ ಮಾಡೋದು? ಸೊ ತಿರುವುಗಳಲ್ಲಿ ವಾಹನ ಚಲಿಸಲು ತುಂಬಾ ಹಿಂಸೆಯಲ್ಲಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಈ ಒಂದು ರಸ್ತೆಗಳ ಕಡೆ ಸರ್ಕಾರ ಹೆಚ್ಚಿನ ಗಮನವನ್ನ ಹರಿಸ್ಬೇಕು ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಅಷ್ಟೇ ಸಂದೇಶ. ಮತ್ತೆ ಪ್ರೆಸ್ ಮಾಡೋದು ಅಲ್ಲೆಲ್ಲಿ ಇರೋದಿಲ್ಲ, ರೆಡ್ ಪ್ರೆಸ್ ಮಾಡ್ತಾರೆ.